ನನ್ನ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ದೀಪಾವಳಿ ಹಬ್ಬದ ಶುಭಾಶಯಗಳು ನೋಡಿ. ನಾನು ದೀಪಾವಳಿ ಹಬ್ಬ ಮುಗಿದು ಒಂದು ವಾ ಎರಡು ವಾರ ಆಯಿತು. ನಾನು ಇವಾಗ ಅಪ್ಲೋಡ್ ಮಾಡಾಕತ್ತೀನಿ ನೋಡ್ರಿ ವಿಡಿಯೋ. ನಮ್ಮ ಅಂಗಡಿ ಪೂಜೆ ಯಾವ ಥರ ಆಗಿತ್ತಂತ ಶೇರ್ ಮಾಡಾಕತ್ತೀನಿ ನೋಡ್ರಿ. ಮಷಿನ್ಗಳಿಗೆಲ್ಲ ಪೂಜೆ ಮಾಡ್ಯಾರಿ, ದೀಪ ಇಲ್ಲಿ ಕೂಡ ಹಚ್ಚಿಟ್ಟಾರ ನೋಡ್ರಿ. ಯಾಕಂದ್ರೆ ಇಡೀ ದಿನ ಜಾತ್ರೆ ಜಾತ್ರೆಯಲ್ಲಿ ಜಾತ್ರೆ ಮುಗಿಸಿ ಸಂಜೆ ಮತ್ತು ನಮ್ದು ಅಂಗಡಿ ಪೂಜೆ ಮಾಡಾಕತ್ತಿದ್ದೀವಿ ರೀ. ಮನೆಗೆ ಹೋಗಿ ಬ್ಯಾಳೆ ಅರ್ಧ ಕೆ ಜಿ ಬ್ಯಾಳೆ ಹಾಕಿ ಎಲ್ಲ ಅದನ್ನ ನೈವೇದ್ಯ ಮಾಡಿಕೊಂಡು ಇಲ್ಲಿ ತೊಗೊಂಡು ಬಂದು ಮತ್ತು ಇಲ್ಲಿದೆಲ್ಲ ಡೆಕೋರೇಷನ್ ಮಾಡಿ ಎಲ್ಲವೂ ಮಾಡಿ ಪೂಜೆ ಮಾಡಬೇಕಾದ್ರೆ ಸ್ವಲ್ಪ ಲೇಟ್ ಆಯ್ತು. ನಮ್ಮ ಅಂಗಡಿ ಪೂಜೆ ಲೇಟಾಗಿ ಆಗ್ತೈತೆ, ಹನ್ನೊಂದು ಗಂಟೆಗೆ ಮಾಡ್ತೀವಿ ರೀ. ರಾತ್ರಿ ಒಂದು ಗಂಟೆ ತನಕ ದೀಪ ಕಾಯ್ದು ಬೆಳಗ್ಗೆ ತನಕ ದೀಪ ಹಾಗೆ ಶಾಂತ ಆಗ್ಲಾರ್ದನೇ ಇಟ್ಟಿರ್ತೀವಿ ರೀ. ಇಲ್ಲಿ ಅವ್ವಾರು ಹಾಡು ಹಾಡಾಕ್ತಾರೆ ನೋಡ್ರಿ. ಪೂಜೆ ಮುಗ್ದೈತ್ರಿ, ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀವಿ. ಹೊರಗಡೆ ಇವ್ರದ್ದು ನೋಡ್ರಿ ಆಟ ಆರತಿ ಮಾಡತ್ತಾರಿ ನಮ್ಮ ಯಜಮಾನ್ರು. ಪೂಜೆ ಎಲ್ಲ ಮುಗಿದ ಬಳಿಕ ಎಲ್ಲ ಕಡೆ ದೇವ್ರಿಗೆ ಅಷ್ಟಕ್ಕೂ ಕಾಯಿ ಕರ್ಪೂರ ಹಚ್ಚಿ ನಿವಾಳಿ ಮಾಡಿ ಓದು ಮೂರು ದಾರಿ ಕತ್ರಿಗೆ ಒಯ್ದು ಸಿಡ್ಗಾಯಿ ಒಗದು ಬರ್ತಾರೆ. ಯಾಕಂದ್ರೆ ಕುಂಬಳಕಾಯಿ ಸಿಗಲಿಲ್ಲ ಸ್ನೇಹಿತರೆ. ಹನುಮಾನ್ ದೇವ್ರ ಜಾತ್ರೆ ದಶಿಂದ ಎಲ್ಲ ಅಲ್ಲೇ ಬ್ಯುಸಿ ಆಗಿಬಿಟ್ಟು ಕುಂಬಳಕಾಯಿ ತೊಗೊಂಡು ಬರೋದಾಗಲಿಲ್ಲ ನೋಡ್ರಿ. ಎಷ್ಟು ಜನ ಕೂತಾರೆ ಪೂಜೆಗೆ. ಎಲ್ಲ ಕಡೆ ಈ ಥರ ದೀಪ ಹಚ್ಬಿಟ್ಟ. ಮಳೆ ಒಂದು ಬರ್ತಾಯಿತ್ತು ಸ್ನೇಹಿತರೆ, ಹೊರಗಡೆ ಮಳೆ ಬರ್ತಾಯಿದ್ರಿಂದ ಚೆನ್ನಾಗಿ ಡೆಕೋರೇಷನ್ ಮಾಡ್ತಿದ್ರು ಹೊರಗಡೆ ಎಲ್ಲ. ರೋಡ್ ಮೇಲೆಲ್ಲ ರಂಗೋಲಿ ಹಾಕಿದ್ರ ಕರೆ ಎಲ್ಲ ರಂಗೋಲಿ ಎಲ್ಲ ಮಳೆಗೆ ಇದು ಆಗೈತಿ. ಇಲ್ಲಿ ಗಾಡಿಗಳಿಗೆ ನೈವೇದ್ಯ ಮಾಡಾಕ ಇದು ನೀವಾಯ ಆರತಿ ತೆಗಿಯಾಕತ್ತಾರ ನೋಡ್ರಿ. ನೀರು ಥರ ಇರ್ತೈತಿ ನಮ್ಮ ಕಡೆ ಪೂಜೆ. ನಿಮ್ಮ ಕಡೆ ಯಾವ ಥರ ಮಾಡ್ತೀರಂತ ಕಮೆಂಟ್ ಮಾಡಿ. ಸ್ವಲ್ಪ ವಿಡಿಯೋ ಲೇಟಾಗಿ ಅಪ್ಲೋಡ್ ಮಾಡತ್ತೀನಿ, ಯಾಕಂದ್ರೆ ಹಬ್ಬ ಮುಗಿದ ಬಳಿಕ ಮತ್ತೆ ನಮ್ಮ ತಮ್ಮನ ಕುಬ್ಸ ಇತ್ತು, ಆ ಕಡೆ ಹೋದ್ವಿ ಒಂದು ಎರಡು ಮೂರು ದಿನ. ಮತ್ತು ಅಕ್ಕಾರ ಊರಿಗೆ ಹೋದೆವು, ಜಾತ್ರೆ ಅಲ್ಲಿ ಎಲ್ಲ ಅಡ್ಡಾಡಿ ಬಂದು ಸ್ವಲ್ಪ ಹುಷಾರು ತಪ್ಪಿಸ್ಕೊಂಡು ಕೂತೆ ಸ್ನೇಹಿತರೆ.
ಆಟ ಮಾಡಿನ ಕರ ಸೈಕಲ್ ತೊಳೆದಿಲ್ಲ, ಆಟ ಹವಾ ಆಯ್ತು ನಂದು.
ಆವಾಗ ನನಗೆ ಎಡಿಟಿಂಗ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ನೋಡಿರಿ. ಯಜಮಾನ್ರು ಮಾಡಾಕತ್ತಾರಿ.
ಇಟ್ ಪೂಜೆಗೆ ತಾನು ಇಡ್ಸಿನ ಕರ ಅಮ್ಮಿ ಅದ್ನ ಸೈಕಲ್ ತೊಳಿಲಿಲ್ಲ ಕಡಿಕು.
ಒಂದು ಸೈಕಲ್ಲು, ಒಂದು ಬೈಕು, ಒಂದು ಅದೊಂದು ಟ್ಯಾಕ್ಟ್ರ ಎಲ್ಲವೂ ಒಂದೇ ಜಾಗದಾಗ ನಿಂದ್ರಿಸಿ ಇಲ್ಲೇ ಪೂಜೆ ಮಾಡಿಬಿಡ್ತೀವಿ ರೀ.
Hi friends,
decoration ನೋಡಿರಿ, ಲೈಟಿಂಗ್ ಅದು ಹೆಂಗೆ ಮಾಡ್ಯಾರಿ. ಹೊರಗಡೆ ಮಳೆ ಬರ್ಲಾತಿತ್ತು ಸ್ನೇಹಿತರೆ, ಜಾಸ್ತಿ ಬೆಳಕು ಇದ್ದಿದ್ದಿಲ್ಲ. ದೇವಸ್ಥಾನದ ಓಪ್ನಿಂಗ್ ಕೂಡ ಆಗೈತೆ ನೋಡ್ರಿ. ಅದು ಎಲ್ಲ ಎಷ್ಟು ಚಂದ ಕಾಣಕತ್ತೈತ್ರಿ. ಮಳೆಯಾಗಿ ಇಲ್ಲಿ ರೋಡಿಂದು ಜಾಸ್ತಿ ಬೆಳಕು ಬೀಳಂಗಿಲ್ಲ, ಮಳೆ ಕತ್ತಲು ಕತ್ತಲಾದಂಗೆ ಆಗ್ಬಿಟ್ಟೈತ್ರಿ. ಹುಡುಗರು ಪಟಾಕ್ಷಿ ಹೊಡಿದು ಅದು ಎಲ್ಲ ತುಂಬಾ ಇದು ಮಾಡ್ತಾಯಿದ್ರು. ಬೈಕ್ ನೋಡ್ರಿ ಯಾವ ಥರ ಡೆಕೋರೇಷನ್ ಮಾಡ್ಯಾರ, ಲೈಟ್ ಸರ ಹಾಕ್ಯಾರ, ಗಾಡಿಗೆ ಹಾಕ್ಯಾರ.
ಅಲ್ಲಿ ಸೆರ್ಗ ಹಾಕಿ ಬಿಟ್ಟಾರಿ, ಏನು ಕಾಣವಲ್ಗೈತಿ. ಸೆರ್ಗ ಹಾಕಿಬಿಟ್ಟಾರು, ಏನು ಕಾಣವಲ್ಲಿ. ಥೂ ಅಪ್ಪ, ಹೆಂಗ್ ಡೆಕೋರೇಷನ್ ಮಾಡಿ ಅನ್ನೋದು ತೋರಿಸ್ಬೇಕಲ್ಲ.
ಮೋತಿ ತೋರ್ಸ್ಬೇಕತ್ತ ನಾವೇ.
ಹೌದು, ಈ ಬಿಡ್ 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 ಸೆರ್ಗ ಬಿಡಿನ್.
ಆ ಕಡೆ ಹಾಕ್ಲ ಶರ್ಗ ಆ ಕಡೆ ಕಾಣ್ತೈತಿ.
ಹೌದಾ ಹಬ್ಬುಲಿ
ಚಂದ ಕಾಣ್ತೈತಿ.
ಸರಿ.
ಹೂವಣ.
ಏ ನಿಂದ್ರು.
ಏ ಬರ್ರಿ, ಹೋಗ್ಬೇಕಾ? ಹೋಗ.
ಆ ಏನ್ ತೆಂಗಿನಕಾಯಿ
ಕಲ್ತಮ್ಮ ಕಲ್ಲ.
ತೆಂಗಿನಕಾಯಿ ಇಲ್ಲೇ ಇಡು, ಕಲ್ಲಟ್ಟ ಒಯ್. ತೆಂಗಿನಕಾಯಿ ಇಲ್ಲೇ ಇಡು, ಕಲ್ಲಟ್ಟ ಒಯ್. ಎಟ್ ಹೌಸಿಲ್ಲ ಅದ ತೆಂಗಿನಕಾಯಿ. ನಮಗೂ ತೆಂಗಿನಕಾಯಿ ಹಿಡಿದ್ರೆ ಭಾಳ ಇಷ್ಟ. ಅಭಿಷೇಕ್ ಹೆಗಡೆ. ಇದಕ್ಕಿಂತ ಈಗ ಚಂದ ಏನು ಕಾಣಿಸಲ್ಲ. ರಂಗೋಲಿ ಅಂತೂ ತೀರಾ ಕಾಣಿಸೋದಿಲ್ಲ. ಕಡೆ
ಹಿಂದ ಟಾರ್ಚ್.
ನಾನು ಹಿಡಿತನ. ಓಯ್, ಈ ಕಡೆ ಈ ಕಡೆ ಈ ಕಡೆ. ಏ ಅಭಿ, ನಂಗೂ ಇಡೋದು.
ಇಲ್ಲಿ ನೋಡ್ರಿ, ನಾನು ಆರತಿ ಮಾಡ್ತಾಯಿದ್ದೀನಿ ರೀ. ಎಲ್ಲಕ್ಕೂ ಆರತಿ ಮಾಡಿ ನಮಸ್ಕಾರ ಮಾಡ್ಬೇಕ್ರಲ್ಲೇ, ಅದಕ್ಕೆ ಮಾಡ್ತಾಯಿದ್ದೀನಿ ನೋಡಿ. ತಾಯಿ ಲಕ್ಷ್ಮೀದೇವಿ ಸದಾ ಕಾಲ ಖುಷಿಯಾಗಿರಲಿ, ಧನ ಧಾನ್ಯ ಎಲ್ಲವೂ ನಮ್ಗೆ ಸಿರಿ ಸಂಪತ್ತು ಸಿಗಲಿ ಅಂತ ಬೇಡಿಕೊಂಡು ನಾನು ಆರತಿ ಮಾಡಿ ಒಳಗಡೆ ಮಷಿನ್ಗಳಿಗೆಲ್ಲ ಆರತಿ ಮಾಡ್ತೀನಿ ಸ್ನೇಹಿತರೆ. ಫಸ್ಟ್ ಇವಕ್ಕೆ ಗಾಡಿಗಳಿಗೆಲ್ಲ ಆರತಿ ಮಾಡಿ ಹೋಗಿ ಅಂಗಡಿ ಒಳಗೆ ಮಷಿನ್ಗಳಿಗೆಲ್ಲ ಆರತಿ ಮಾಡಿ ದೇವಿಗೆ ಆರತಿ ಮಾಡಿ ಕೆಳಗಡೆ ಇಟ್ಬಿಡ್ತೀನಿ ರೀ. ಅಲ್ಲಿ ಅವ್ವಾರು ಹಾಡು ಹಾಡಕತ್ತಾರೆ ಒಳಗೆ, ನಮ್ಮ ಅತ್ತೆ ನಮ್ಮ ಅವ್ವಾರು. ಜಾಸ್ತಿ ಜನ ಬರಲಿಲ್ಲ ಸ್ನೇಹಿತರೆ, ಯಾಕಂದ್ರೆ ಮಳೆ ಬರ್ತೈತ್ರಿ. ಚಂತನ ಜಾತ್ರೆ ಮಾಡ್ಯಾರ, ಜನ ಯಾರೂ <laughs> ಜಾಸ್ತಿ ಗೋಳೆ ಆಗಲಿಲ್ಲ. ಮತ್ತು ಮಳೆ ಇರಲಿಲ್ಲ ಅಂದರೆ ಗಂಡು ಮಕ್ಕಳು ಜಾಸ್ತಿ ಇರ್ತಾರೆ ಪೂಜೆ ಮಾಡೋ ಮುಂದೆ. ಇಡೀ ದಿನ ಜಾತ್ರೆಯಾಗ ಓಡಾಡಿ ಓಡಾಡಿ ಅವ್ರಿಗೆ ಸುಸ್ತಾದಂಗೆ ಎಲ್ಲರೂ ಮನ್ಯಾಗ ಐದು ದಿನ ಜಾತ್ರೆ ಆಯ್ತಲ್ಲ, ಅದಕ್ಕೆ ರೀ ನೋಡಿ ನಮ್ಮ ಐಶ್ವರ್ಯ, ನಾನು, ನಮ್ಮ ಪುಟ್ಟಕ್ಕ, ನಮ್ಮ ನಮ್ಮ ದೊಡ್ಡ ಪುಟ್ಟಕ್ಕ, ಸಣ್ಣ ಪುಟ್ಟಕ್ಕ ಎಲ್ಲರೂ ಕೂಡಿಸಿ ಮಾಡಾಕತ್ತೀರ. ಈಗ ಜನ ಯಾರು ಬರ್ಲಿಕ್ಕಂದ್ರು ಮನ್ಯಾನವ್ರೇ ಕ ಮಾಡಬೇಕ್ರೆ. ಎಲ್ಲರೂ ನಿಂತು ಮಾಡಿದ್ವಿ ರೀ. ರಾತ್ರಿ ಒಂದು ಗಂಟೆ ತನಕ ಆಯ್ತು ರೀ ಪೂಜೆ ಸ್ನೇಹಿತರೆ. ಒಂದು ಗಂಟೆ ತನಕ ಎಲ್ಲರೂ ಪಟಾಕ್ಷಿ ಹೊಡ್ಯಾಕೆ ಅವರು ಒಟ್ಟು ಓಡಾಡಕ್ಕೆ ಬಿಟ್ಟಾರೆ. ಇಲ್ಲಿ ಅವ್ವಾರು ನಮ್ಮ ಅತ್ತಿ ಕೂತ ಹಾಡು ಹಾಡಾಕತ್ತಾರೆ. ಲಕ್ಷ್ಮಿ ಯಾಕೋ ಖಡಕ್ಕಾಗಿ ಕಾಣ್ತಾ ಇಲ್ಲ ಸ್ನೇಹಿತರೆ. ನಾನು ಸೀರೆ ಅದು ನೀಲಿ ಕಲರ್ ಐತ್ರಿ, ಬ್ಲ್ಯಾಕ್ ಗತ್ಲೆ ಕಾಣ್ಲತ್ತೈತ್ರಿ ವಿಡಿಯೋದಾಗ, ನೀಲಿ ಐತ್ರಿ. ನಮ್ಮ ಅಕ್ಕ ಉಟ್ಕೊಂಡದ, ಅವ್ರ ಅಕ್ಕ ಕೊಟ್ಟೆ ರೀ ಅದು ಸೀರೆ. ಎಲ್ಲರೂ ಒಂದೊಂದು ತೊಗೊಂಡಿರು ಸೀರೆ ತೊಗೊಂಬಂದಿದ್ರಲ್ಲ. ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಾಗಿ ಆಯ್ತು ರೀ ಪೂಜೆ. ಸಂಜೆ ಐದು ಆರು ಗಂಟೆ ಮ್ಯಾಗ ಹೋಗಿ ಅಡ್ಗೆ ಮಾಡಿ ಎಲ್ಲ ಮಾಡಿ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಮನುಷ್ಯಾಗ ರೀ ಎರಡು ಮೂರು ದಿನ ನಿದ್ದಿಲ್ಲ. ಜಾತ್ರೆ ದಶಿಂದ ಜಾತ್ರೆ ದಶಿಂದ ನಿದ್ದೆ ಕಾದು ಕೆಲಸ ಮಾಡಿ ಮತ್ತು ಅಲ್ಲಿ ಕುಂಭ ಹೊತ್ತು ಅಲ್ಲಿ ಮತ್ತು ಜಾತ್ರೆ ನೋಡೋದು, ಇಲ್ಲಿ ನಮ್ಮ ಗಿರಾಕಿಗಳು ಕೊಡೋದು, ಮತ್ತು ಮನೆ ಕೆಲಸ ಎಲ್ಲ ಮಾಡಿ ಸುಸ್ತಾದಂಗೆ ಆಗಿತ್ತು. ಅದಕ್ಕೆ ಮುಂದೆ ಎರಡು ಮೂರು ದಿನ ಆರಾಮ್ ತಪ್ಪಿಡ್ತ್ರಿ, ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಈ ಮಾಡಿ ಇಟ್ಕೊಂಡಿ ಅಂದ್ರೆ ಯಾವಾಗಾದ್ರೂ ಮಾ ವಿಡಿಯೋ ಮಾ ಅಪ್ಲೋಡ್ ಮಾಡೋಕೆ ಮರುದಿವ್ಸನ ಹಾಕಿದ್ರೆ ನಂಗೆ ಚಲೋ ಇತ್ತು ರೀ. ಯಾಕಂದ್ರೆ ಇದು ಲೇಟ್ ಆಗೈತೆ ಅಂದ್ರೆ ನಾನು ವಿಡಿಯೋನ ಮಿಸ್ ಮಿಸ್ ಮಾಡ್ತಾಯಿಲ್ಲ, ವಿಡಿಯೋ ಅಪ್ಲೋಡ್ ಮಾಡಾಕತ್ತೀನಿ ನೋಡಿರಿ. ನೋಡಿ ಸಪೋರ್ಟ್ ಮಾಡಿರಿ. ಇವತ್ತು ನೋಡಿರಿ ಪಟಾಕ್ಷಿ ಹೊಡಿದು ಹೆಂಗೆ ನಡ್ದೈತ್ರಿ ಹೊರಗಡೆ ಇಲ್ಲಿ.
ಕೂಡಿ ಹೂವಿನ ಆರತಿ ಮಾಡಿ ಹೂ ಅಂದರೆಲ್ಲರ ಕೂಡಿ, ಹೂ ಅಂದರೆಲ್ಲರ ಕೂಡಿ ಎತ್ತುವೆ ಆರುತಿ ಬಾರೆ ನಮ್ಮನಿತಾನ, ಚಿಂಚಲಿ ಮಾಯ ಬೇಡಿ ಕೊಡುವೆ ನಾನ, ಬಾರೆ ನಮ್ಮನಿತಾನ, ಚಿಂಚಲಿ ಮಾಯಕ ಬೇಡಿ ಕೊಡುವೆ ನಾನ. ಮಾಡಿರೆ ಮಂಗಳ ಜೈ ಮಂಗಳ ಮಂಗಳ ಜೈ
ಆ ಕಡೆ ದೂರ ಹಿಡಿದು ಹಚ್ಚೋದಿಲ್ಲ.
ಹ್ಞೂ ನಿಮ್ಮ ಅರ್ಬಿ ಸಿಡಿಸ್ಕೊಂಡ್ರೆ ಅದನ್ನ ಅಂದ್ರೆ ಅಂಜಿಕೆ.
ಮಂಗಳ. ಮುಚ್ಚ ಮೂಗುತಿ ಮೂಗಿನ ಒಳಗೊಳ ನತನ್ಯಾಗ ಡಾಬ್ ಒಂದಿಡುವಳ, ನತನ್ಯಾಗ ಡಾಬ್ ಒಂದಿಡುವಳ, ಆನಂದ ಕೋಟ್ಯಾಗಿರುವಳ. ಮಂಗಳ ಜೈ ಮಂಗಳ ಮಂಗಳ ಜೈ ಮಂಗಳ ಮಂಗಳ ಶಿವ ಶಿವ ಮಾದೇವಗ ಮಂಗಳ ಜೈ ಮಂಗಳ. ವಾಲಿ ಇಡುವಳು ಬುಗುಡಿ ಇಡುವಳು ಲೋಲಾಡ್ತ ಬರುವಳ, ಲೋಲಾಡ್ತ ಬರುವಳ, ಮಾಯದ ಪೂಜಾರಿ ಸಂಗಾಟ ಮಂಗಳ ಜೈ ಮಂಗಳ ಮಂಗಳ ಜೈ ಮಂಗಳ. ಇನ್ನೊಂದು ಎರಡು ನುಡಿ ಅದ ಬರ.
ಪಟಾಕ್ಷಿ ಅಂದ್ರೆ ಸಿಕ್ಕಾಪಟ್ಟೆ ತೊಗೊಂಡು ಬಂದಿದ್ರಿ. ಪಟಾಕ್ಷಿ ಹೊಡಿದ ಪುಟ್ಟಕ್ಕ ಸೀರೆ ಉಟ್ಕೊಂಡ ನೋಡ್ರಿ. ನಂದು ಪುಟ್ಟಕ್ಕಂದು ಸೇಮ್ ಆಗೈತ್ರಿ. ಪುಟ್ಟಕ್ಕ ದೂರ ಸರಿ ನೀನು ಪಟಾಕ್ಷಿ ಹೊಡಿತಾರ ಅವ್ರು. ಹೋದ ವರ್ಷ ಏನು ಮಾಡಿದ್ರಿ ಸ್ನೇಹಿತರೆ, ನಮ್ಮ ಐಶ್ವರ್ಯ ನೋಡ್ರಿ ಚೂರು ಚೂರು ಕಡ್ಡಿ ಹಿಡ್ಕೊಂಡು ನಿಂತಾಳ. ಪಟಾಕ್ಷಿ ಹೊಡಿದ ಹೊಡಿದ್ರಿ ಗಾಡಿ ಉಡ್ಸಿದ ಸೀರೆ ಮ್ಯಾಗೆಲ್ಲ ಕಿಡಿ ಸಿಡಿಸ್ಬಿಟ್ಟಾರಿ. ಬ್ಲೌಸ್ ಪೀಸ್ ಒಟ್ಟು ಅರ್ಧಂಬರ್ಧ ಕಿಡಿ ಬಿದ್ದಂಗೆ ಆಗಿಬಿಟ್ಟಿದ್ದಾರೆ. ಕೆಳಗೆ ಉಡಿ ತುಂಬಿದ್ದು ಗಾಡಿಗಳ ಮುಂದೆ ಉಡಿ ತುಂಬಿದ್ದು ರೀ ಇಲ್ಲೆಲ್ಲ. ಅದ್ರ ಮ್ಯಾಗ ಸಿಡ್ದ ಅವ್ರಿಗೆ ಅವ್ರಿಗೆ ಗೊತ್ತಾಗಿಲ್ಲ ರೀ. ಅದು ಚೂರು ಚೂರು ಕ ಇದ್ರ ಕಡ್ಡಿ ಬಿದ್ರಿ ಗಾಡಿಗೆ ಬೆಳಗಾಕ ಹೋಗಿ ಅದಕ್ಕೆ ದೂರ ನಿಂತ ಬೆಳಗ್ರಿ ಅಂತ ಹೇಳತ್ತಿದ್ದಾರೆ. ಐಶ್ವರ್ಯ ನೋಡ್ರಿ ಚೂರು ಚೂರು ಕಡ್ಡಿ ಬೆಳಗಾಕತ್ತಾರೆ. ಲೈಟಿಂಗ್ ಸರ ಜೋಡ್ಸ್ಯಾನ್ರಿ ನಮ್ಮ ಚೂನು. ಏನು ರೀ ಇನ್ನ ಇಷ್ಟು ಸಣ್ಣವ್ರದಾರ ಹಿಂಗೆ ಇಟ್ಟೆಲ್ಲ ಡೆಕೋರೇಷನ್ ಮಾಡ್ತಾರೆ. ನಾಳೆ ದೊಡ್ಡವ್ರಾದ್ರಂದ್ರೆ ಬಿರಿ ಐತ್ರಿ ಅವ್ರದ್ದು ಅಷ್ಟು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ದೂರ ಸರೀರಿ ಅಂತ ಅನ್ನತ್ತಿದ್ದಾರೆ ನೋಡ್ರಿ. ಆಂಜನೇಯನ ಗುಡಿ ಮ್ಯಾಗಿಂದು ಲೈಟಿಂಗ್ ಎಷ್ಟು ಚಂದ ಕಾಣತ್ತಾರೆ. ಆ ಕಡೆ ದೂರ ಹೋಗಿ ಹೊಡೀರಿ ಅನ್ನೋ ಹೊಡ್ಯಾತಾರೆ. ಆ ಪಟಾಕ್ಷಿ ಹೊಡ್ಯಾಕತ್ತ ನಾನು ಇಲ್ಲಿ ದೀಪ ಹಚ್ಚಿಟ್ಟಾರಿ ರಂಗೋಲಿಯಾಗ. ಆ ದೀಪ ಎಲ್ಲನೂ ಗಾಳಿಗೆ ಶಾಂತ ಆಗಾಕತ್ ಬಿಟ್ಟಿದ್ದು ರೀ.
ಇವು ಬೇರೆ ಅದಾವ, ಇವು ಬಾಳ ಮಸ್ತ್ ಸಿಗಲ್ಲ.
ತೆಗ್ದು ಆ ದೀಪ ತೆಗದ್ ದಂಡಿಗಿಡ್ರಿ.
ಅವಿನ ಎಣ್ಣೆ ಅದಾವ ಅದ್ರಾಗ.
ಪಣತಿ ಏನ್ ಇರಲ್ಲ ಕುಕ್ಕರ್ ಅವು ಶಾಂತ ಆಗ್ಯಾವ.
ಶಾಂತ ಆಗಿಲ್ಲ. ಹತ್ತೇನ್ ತಗೋಕ ಇವು ಬರ್ರಿರ್ತಾವ. ಹಿಡಿ, ಇದು ಹತ್ ನಾ ಹಿಡಿಯ ಮಾಡ್ತನ.
ಹ್ಮ್ ಹಚ್ಚಿನ ಈಗ ಹಚ್ಕೊಂಬ, ಅದನ್ನ ಹಚ್ಕೊಂಬ.
ಸಾಕು, ಎಡ್ಡು ಕೈ ಒಂದೊಂದ್ ಹಿಡಿ.
ಅಂಗಡ್ಯಾಗಿನ ತೆಂಗಿನಕಾಯಿ ಅದು ನಾಳೆ ನಸಿಕಿನಾಗ ನೀವು ಕಾಯದ ಕೊಡ್ತೀರಿ ಇಲ್ಲಿ ನಮ್ಮ ಪಿತಾಗ ಹಾಕಿ ಹೋಗ.
ವಾಲ್ ಇದು ಹೆಂಗ್ ಓಡೋದ?
ತೆಂಗಿನಕಾಯಿ.
ಮತ್ತೆ ಇದಕ್ಕೆ ಹೋಗೋದಾಕತ್ತಿ ನಾ ಅಡಿ ಹುಡುಗಿ
ಹಿಡಿಯ ತಿರ್ಗಿಸ್ರಿ ಕಾಕು.
ಕವರ್ ಮಾಡ್ಲಾಕರೆ
ಇವನ್ ತೆಗಿ ಕಾಕು, ಇವು ಚಂದ ಕಾಣ್ತಾವ.
ಹ್ಮ್
ಹೊಟ್ಟ ಬಡಿಗೆ ಹೋಗ್ಬೇಕಲ್ಲ, ಹೊಟ್ಟ ಬಡಿಗೆ ಹೋಗ್ಬೇಕು. ಶುಕ್ರವಾರ ದಿನ ಮದ್ದಿಂದ ಹೋಗ್ಬೇಕು.
ನೀನು ತಗೋಲ್ಲ, ದೂರ ಹಿಡಿದು ಮಾಡಿ ಹಿಂಗ
ಶುಕ್ರವಾರ ಮತ್ತೆ ಕಾರ್ಯಕ್ರಮ ಐತೆ.
ಹ್ಮ್
ಸೀರೆ ದೂರ ಹಿಡ್ಕೊಂಡ್ ಮಾಡೋದು.
ಬಿಡಂಗಿಲ್ಲ. ನಂದೇ ಒಂದ್ ವಿಡಿಯೋ ಮಾಡ್ರಿ, ಮತ್ತೆ ಒಂದ್ ಫೋಟೋ ತೆಗೀರಿ.
ಫೋಟೋ ತೆಗೀರಿ.
ಒಂದ್ ನಾವು ಬುಕ್ಕೆ ಇರ್ಬೇಕು ಅದ್ರಾಗ.
ಯಾವ ದೂರ ಹೋಗ್ಯಾರ, ದೂರ ದೂರ ಫುಲ್.
ಯಾಕಡೆ ಹೋದ್ರ ನೋಡ. ಹೌದು, ಬಾಳ ದೂರ ಹೋದ್ರ.
ಅಲ್ಲಿ ಹೋದ್ ಮಾರುವ ಒಂದ್ ಚೀಲ ಎಲ್ರ ಹೊಟ್ಟಿದ್ದು ಅಂದ್ರೆ ಕೊಡು.
ಹೋಕ್ಕ ಬಿಡ್ತಾರ ಕಾಯಲ್ಲಿ.
ಹೋದ್ರ ಒಯ್ ಒಂದ್ ಚೀಲ.
ಸರಿ ಇಲ್ಲ ಇವ.
ಹ್ಮ್ ತೊಯ್ದಂಗ ಅನ್ಸಾಕತ್ತಾವ.
ಅವು ಇದು
ಈ ಕಡೆ ಬಾ, ಈ ಕಡೆ ಈ ಕಡೆ.
ಎಲ್ಲ ತಂಡ ಒಳಗ ರಟ್ಟ ತುಂಬಿದ್ದೆಲ್ಲ ಅಂಗಡಿ ಕೋಲಿ. ಆ ಅಂಗಡಿ ಬಾಗಲ ತೆರ್ದು ಇಲ್ಲಿ, ಈ ಅಂಗಡಿ ಬಾಗಲ ತೆರ್ದು ಇಲ್ಲಿ ತೆರಿ ಇಲ್ಲ, ಎಲ್ಲ ಮಾಡ್ರಿ ಇದು ಮಾಡ್ರಿ ನಸಿಕಿನ ಎಲ್ಲ ತತ್ತ ಹೊರಗೆ ಹೋಗದಾಳು. ಅವ್ರೇ ಆ ಪಟಾಕಿಸಿದ ತಂದ ಕಿಸಂದು ಒಂದ್ ಡಬ್ಬಿ ಹೋಗ್ದಾಳ. ಅದ್ರ ಆ ಹಾದ್ ಬರ್ತ ತಂದು ಇಟ್ಟಿದ್ದು ಆ ಕೋಲಿ ಹೆಸರು ಮಾಡಾಕಿ ಅದ್ರ ಒಳಗೆ ಇಟ್ಟಾಳು.
ಬ್ಯಾಡ.
ಇಲ್ಲಿ ಸರ್ದ ಕೂತ ತಂಬಾಕ್ ತಿನ್ನಕ ಮ್ಯಾಲ ಸಿಡ್ದು ಬಂದು ಹಾಗ ಇದಕ್ಕ ಸರ್ದ.
ಸಾವ್ಕಾಸ ಅಂಗಿಗಳು, ಪರ್ಪರಿ ಅಂಗಿಗಳು. ಪಟಾಕ್ಷಿ ಹೊಡ್ಯಾಕತ್ತಾರಿ ಎಲ್ಲರೂ ನೋಡ್ರಿ. ಅಕ್ಕ ಆ ಕಡೆ ಎಲ್ಲ ಹುಡುಗ ಹುಡುಗರು ಹುಡುಗ್ಯಾರು. ನಮ್ಮ ನಮ್ಮ ಅರುಣ ಅಂತರೂ ಅವು ದಪ್ಪನ ಇದ್ರ ಒಂದು ತಗೊಂಡು ತಗೊಂಡು ಮ್ಯಾಗ ಒಗ್ಯಾಕತ್ತಿದ್ರೆ. ಅಂಗಡಿ ಪೂಜೆ ಹೆಂಗಾಗಿತ್ತಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ನಿಮ್ಗೆ ಇವತ್ತಿಂದಲ್ಲ ಸ್ನೇಹಿತರೆ, ಹದಿನೈದು ದಿನದ ಹಚ್ಚಿ ಕಡೆ ವಿಡಿಯೋ ಇವತ್ತು ಅಪ್ಲೋಡ್ ಮಾಡಾಕತ್ತೀನಿ. ಎಂಥ ಮೂರ್ಖದಾರ ಇವ್ರ ಅನ್ಕೋಬೋದು. ಅವಾರ್ ಕೂತಾರಿ, ಸಾಕು ಬಿಡ್ರಿ ಪಟಾಕ್ಷಿ ಹೊಡಿದ್ ಸಾಕು ಬಿಡ್ರಿ ಅನ್ನಕತ್ತಿದ್ರಿ. ಆದ್ರೆ ಹುಡುಗರು ಬಿಡಂಗಿಲ್ಲ ರೀ, ಆಗು ಮಟ್ಟ ಬಿಡವಲ್ರಿ. ಒಂದು ಬಾಕ್ಸ್ ತಂದಿದ್ರಿ, ಗಣಪತಿನ ಉಳ್ತಿದ್ರು ಅವಷ್ಟು. ಮತ್ತು ಅವು ಹೆಂಗಾಗ್ಯಾವ ಅಂದ್ರೆ ಮಳೆಗೆ ಇಲ್ಲಿ ಇಟ್ಟು ಬಿಟ್ಟಾರ್ಲೆ ಒಂದು ಸ್ವಲ್ಪ ಮಬ್ಬಾದಂಗೆ ಆಗಿದ್ದಾರೆ. ಓಡ್ಯಾಡ್ಕೊಂಡು ಹೊಡಿದ ಹೊಡಿದ ಒಟ್ಟು ತೊಗೊಂಡು ತೊಗೊಂಡು ಖುಷಿ ಆಕೈತ್ರಿ ಮಕ್ಕಳಿಗೆ. ಪಟಾಕ್ಷಿದಿಂದನ ಅವ್ರದ್ದು ಹಬ್ಬ ಖುಷಿ ನೋಡ್ರಿ. ಇದು ದೀಪ ಹಚ್ಚಿದ ಹಚ್ಚಿಟ್ಟಿದ್ದು ನೋಡ್ರಿ ಮೆಷಿನ್ಕಾಯಿ ಈ ಥರ ಎಲ್ಲ. ಮತ್ತು ಅವ್ನು ಇನ್ನ ಕಟ್ಟ್ಯಾರಿ, ನೀನು ಮಷಿನ್ಕು ಹಾಕಿ ಮಮ್ಮಿ ಅಂತೇಳಿ ಹೇಳಾಕತ್ತಿದ್ರೆ. ಪುಟ್ಟಕ್ಕನ ಸೀರೆ ಹೆಂಗೆ ಚಂದ ಆಗೈತೆ ನೋಡ್ರಿ. ಬ್ಲೌಸ್ ಮುಂಜಾನೆ ಹೊಲದು, ಮುಂಜಾನೆ ನಾ ಹೊಲ್ದಿದ್ದೆ ರೀ ಅವತ್ತು ಜಾತ್ರೆ ದಿನಾನ. ಮುಂಜಾನೆ ಆ ಬ್ಲೌಸ್ ಹೊಲದು ಜಾತ್ರೆ ಮಾಡಿ ಸಂಜೆಗೆ ಮತ್ತು ದೀಪಾವಳಿದು ಅಡ್ಗೆ ಮಾಡಿ ಎಲ್ಲ ಮಾಡಿ ನೈಟ ಒಂದು ಎರಡು ಗಂಟೆಗೆ ಮನ್ಕೊಂಡಿದ್ದೀವಿ ರೀ. ಪಟಾಕ್ಷಿ ಎಲ್ಲ ಖಾಲಿ ಆದವು ಅಂತೇಳಿ ನಮ್ಮ ಚಿನ್ನು ಕವರ ತೆಗೆದೊಗಿಲಾಕತ್ತನ್ರಿ. ಮಕ್ಳು ನೋಡ್ರೆ ಖುಷಿ ಆಕೈತ್ರಿ. ಪಟಾಕ್ಷಿ ಯಾವ್ದು ಯಾವ್ದಾರ ಹಬ್ಬದಾಗ ಇರ್ಬೇಕ್ರಿ ಎಲ್ಲ ಮಕ್ಕಳು ಒಟ್ರು ಎಲ್ಲಾರು ಇದ್ರೆ ಚಂದ ರೀ. ಒಬ್ಬೊಬ್ರ ಮಾ ಪುಟ್ಟಾಕಂದ ಅಂಗಿ ಜಳಗಿಗತ್ತಿದೈತಿ ಅವ್ವ, ಪಟಾಕ್ಷಿ ಸಿಡಿಸ್ತಾರ ನೀನು ಹೋಗ್ಬೇಡ ಅಂತ ನಾನು ಹತ್ತಿದ್ದೆ. ಏನು ಅಂಗಿ ಕಿತ್ ಪಟಾಕ್ಷಿ ಆಕಿ ಅದು ಏನು ಮಾಡ್ದೆ ಏನೋ ಶಟ್ಕೊಂಡಂಗೆ ಮಾಡಿಬಿಟ್ಟಾರೆ. ಪಟ್ ಮತ್ತು ಅವ್ರ ಕೈಯಾಗ ದೀಪ ಹಿಡಿಸಿ ಮತ್ತು ಖುಷಿ ಮಾಡಿದ್ವಿ ರೀ ಅವರಿಗೆ. <laughs> ಪಟಾಕ್ಷಿ ಗಂಡು ಹುಡುಗರು ಹೊಡ್ಯಾಕೆ ಹೋಗಾಕತ್ತಾನ ರೀ. ನೋಡಿ ನಮ್ಮ ಚಿನ್ನಂದ್ರ ತ ನೋಡ್ರಿ ಕಿಟ್ಲಿ ಹೆಂಗೆ ಮಾಡ್ತಾನೆ ರೀ ಅವರಿಗೆ. ಅವ್ರ ಅಕ್ಕಗಳಿಗೆ ಭಾಳ ಇದು ಮಾಡಿದ್ರಿ ಅಷ್ಟು ಭಾಳ ಖುಷಿ ಆಗ್ತೈತೆ ರೀ. ಈಗ ನೋಡ್ರಿ ದೀಪ ಹೆಂಗೆ ಹಿಡ್ಕೊಂಡು ಅವ್ರ ಇಬ್ರಿಗೇ ನಿಂತು ನಾನು ಫೋಟ್ ವಿಡಿಯೋ ಫೋಟೋ ಮಾಡ್ಕೊ ಹೊಡ್ಕೋಬೇಕು, ವಿಡಿಯೋ ಮಾಡ್ಕೋಬೇಕಂದ್ರೆ ಮತ್ತು ಇವರಿಬ್ರು ಜಾಯಿಂಟ್ ಆಗ್ಯಾರ ಅದ್ರೊಳಗೆ ಗಣೇಶ ನಮ್ಮ ಚಿನ್ನು ಇಬ್ಬರು.
ಏ ಪಣ್ತಿ ಒಗದಿ ಗಚ್ಚಿಡಿ ಪಣ್ತಿ ಕೈಯಾಗ.
ಭಾಳ ಹೊಚ್ಚಾಡಬಾರ್ದ.
ಅವ್ರ ಆಯಿ ಒಬ್ಬಾಕಿಂದ ಹಾಡ ಹಾಡಕತ್ ಬಿಟ್ಟಾರ. ನಮ್ದು ವಿಡಿಯೋ ಮಾಡ್ಕಾಕೋತೆ ನಮ್ಮ ಪುಟ್ಟ ಕೇಳಾಕತ್ತಾನೆ ರೀ. ಆಯಿ ಮತ್ತೆ ಹಾಡ ಹಾಡಕತ್ ಬಿಟ್ಟಿದ್ದಾರೆ, ಅದಕ್ಕೆ ಅಲ್ಲಿದ ವಾಯ್ಸ್ ತೆಗೆದಾರೆ ನೋಡ್ರಿ ಅಲ್ಲಿ ಆಯಿ ಹಾಡ ಹಾಡಕತ್ತಾ ಇಲ್ರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವರ್ಷ ದೀಪಾವಳಿ ಹಬ್ಬ ಇದೇ ಥರ ಖುಷಿಯಾಗಲಿ, ಮುಂದಿನ ವರ್ಷ ತನ ನಮ್ಮ ಜೀವನ ಈ ತ ಇದೇ ಥರ ಖುಷಿಯಿಂದ ಇರಲಿ ಅಂತ.